ಪರಮ ಪೂಜ್ಯ ಷಟಸ್ಥಲ ಬ್ರಹ್ಮ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಪಾದಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ನಮಸ್ಕರಿಸುತ್ತ ಇಂದು ಈ ಸಮಯದಲ್ಲಿ ನಡೆದಿರುವಂತಹ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಸನ್ಮಾನ್ಯ ಎಂ ಪಿ ರೇಣುಕಾಚಾರ್ಯವರೇ ಉಮ್ಮಣ್ಣವರೇ ಪಂಚಣ್ಣವರೇ ವಾಸುದೇವರವರೇ ಸಂತೋಷ್ರವರೇ ಆರಕ್ಷಕ ಇಲಾಖೆಯ ಅಧಿಕಾರಿಗಳೇ ಅರಣ್ಯ ಇಲಾಖೆಯ ಅಧಿಕಾರಿಗಳೇ ಸುದ್ದಿ ಮಾಧ್ಯಮದ ಬಂಧುಗಳೇ ಸಮಸ್ತ ಸದ್ಭಕ್ತ ಬಂಧುಗಳೇ ತಾಯಿಂದ್ರೆ ಈಗಾಗಲೇ ತಾವೆಲ್ಲ ವಿಷಯಗಳನ್ನು ಕೇಳಿದ್ರಿ ವಾಸುದೇವರವರು ಅಭಿಪ್ರಾಯಗಳನ್ನು ಹೇಳಿದ್ದಾರೆ ಈ ಸಂದರ್ಭದಲ್ಲಿ ವೈಯಕ್ತಿಕ ಅಭಿಪ್ರಾಯಕ್ಕಿಂತ ಸಾರ್ವತ್ರಿಕ ಅಭಿಪ್ರಾಯ ಬಹಳ ಮುಖ್ಯವಾಗಿರ್ತದೆ ಅನ್ನುವಂತಹ ಅಂಶವನ್ನು ಅವರ ಗಮನಕ್ಕೆ ಬಯಸ್ತಾ ಇದ್ದೇನೆ ಉಡುಪಿ ಮಠದ ಅಷ್ಟಮಠಾಧೀಶರ ಮಧ್ಯದಲ್ಲಿರುವಂತಹ ಬಾಂಧವ್ಯವನ್ನು ಬೇರೆ ರೀತಿಯಲ್ಲಿ ಅರ್ಥೈಸಬಾರ್ದು ಅನ್ನುವಂತಹ ಕಳಕಳಿ ನನ್ನದು ಒಬ್ಬ ಮಠಾಧೀಶರು ಜವಾಬ್ದಾರಿಯಿಂದ ಆ ಕಾರ್ಯವನ್ನು ನಿರ್ವಹಿಸಿದಾಗ ಅದು ಬೇರೆ ರೀತಿಯ ಅರ್ಥವನ್ನು ಅಲ್ಲಿ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಬಾರ್ದು ಅನ್ನುವಂಥದ್ದು ನನ್ನ ಭಾವನೆ ಇದು ಸೂಕ್ಷ್ಮವಾದ ಸಂಬಂಧದ ವಿಷಯ ನಾವು ಹೇಳೋದಿಷ್ಟೇ ಯಾವ ಕಾರಣಕ್ಕಾಗಿ ಆ ಆನೆಯನ್ನು ಇಲ್ಲಿಗೆ ತರಲಾಯಿತು ಅನ್ನುವಂತಹ ಮಾಹಿತಿಯನ್ನು ಸನ್ಮಾನ್ಯ ರೇಣುಕಾಚಾರ್ಯ ಅವರು ಹೇಳಿದ್ದಾರೆ ಹಾಗೆಯೇ ನಮ್ಮ ಉಮ್ಮಣ್ಣ ಎಲ್ಲ ನಿಯಮಾನುಸಾರ ತಂದಿರುವಂತಹ ಪತ್ರವನ್ನು ಇಟ್ಕೊಂಡು ಮಾತನಾಡಿದ್ದಾರೆ ನಮ್ಮ ಸುರೇಶ್ ವಾಸ್ಕೇರಿ ತರೋ ಕಾಲಕ್ಕೆ ಏನೆಲ್ಲ ನಡೀತು ಅನ್ನುವಂಥದ್ದನ್ನು ಹೇಳಿದರು ನಮ್ಮ ಶಿವ ಆಗಲಿ ಕುಮಾರಸ್ವಾಮಿ ಆಗಲಿ ಕೃಪಾದೇವ ಮಠದವರಾಗಲಿ ಮತ್ತು ಯಾರೇ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ದರೂ ಕೂಡ ಅವರೆಲ್ಲರೂ ನಮ್ಮ ಜೊತೆಗೆ ಬಂದು ಆ ಸಮಯದಲ್ಲಿ ನಡೆದಂತಹ ಸನ್ನಿವೇಶವನ್ನು ಅವರು ಹೇಳಿದ್ದಾರೆ ಅದ್ರ ಬಗ್ಗೆ ಮತ್ತೆ ಚರ್ಚೆ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ ನಾವು ಒಂದೇ ಮಾತು ತರೋ ಕಾಲಕ್ಕೆ ಕೆಲವಾರು ಕಾರ್ಯಕರ್ತರು ನಮ್ಮ ಹಾಲಿ ಮಾಜಿ ಶಾಸಕರು ಸಚಿವರುಗಳು ಕೂಡಿಕೊಂಡು ಮತ್ತು ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಹಾನೆಯನ್ನು ತಂದಿದ್ದೀವಿ ತಂದ ಬದಲು ತಂದ ಆದ ಬಳಿಕ ಆ ಆಸ್ತಿ ಮಠದ ಆಸ್ತಿ ಆಗ್ತದೆ ಆ ಮಠದ ಆಸ್ತಿ ಆದ ಬಳಿಕ ಆ ಆಸ್ತಿ ಬಗ್ಗೆ ಎಲ್ಲರೂ ಕಾಳಜಿಯನ್ನು ವಹಿಸ್ತಾರೆ ಎಲ್ಲರೂ ಜವಾಬ್ದಾರಿಯಾಗಿರ್ತಾರೆ ಆದ್ದರಿಂದ ನಾನು ಎಲ್ಲರ ಅಭಿಪ್ರಾಯವನ್ನು ನಾನು ಕೇಳಬೇಕು ಅನ್ನುವಂಥ ಮಾಹಿತಿಯನ್ನು ಆಗುವ ಒಂದು ಕೆಲವು ವಾರಗಳ ಹಿಂದೆ ಬಂದಂತಹ ಅಧಿಕಾರಿಗಳು ಇವರೇ ಅವ್ರಿಗೆ ಹೇಳಿದ್ದೆ ಏಕಾಏಕಿ ಅವರು ಮೂರು ತಿಂಗಳ ಹಿಂದೆ ಶ್ರೀಮಠಕ್ಕೆ ಮಾಲೀಕತ್ವದ ಪ್ರಮಾಣವನ್ನು ಇಲಾಖೆ ನಮಗೆ ನೀಡಿದೆ ಮೂರು ತಿಂಗಳ ಬಳಿಕ ಆ ಮಾಲೀಕತ್ವದ ಪ್ರಮಾಣ ಪತ್ರ ರದ್ದುಪಡಿಸಿ ದಿಢೀರ್ನೆ ಅದಕ್ಕೆ ಕೆವಿಯಟ್ ಕೂಡ ತಗೊಂಬರುವಂಥ ವ್ಯವಸ್ಥೆಯನ್ನು ಮಾಡಿದೆ ಅನ್ನುವಂತಹದ್ದನ್ನು ತಮ್ಮ ಗಮನಕ್ಕೆ ತರಬಯಸ್ತಾ ಇದೆ ಕಾರಣ ಮತ್ತು ಏನಾದರೂ ಮಾಡಿ ಇವರು ಕೋರ್ಟಿಗೆ ಹೋಗಿಬಿಟ್ರೆ ಮತ್ತೆ ಇದು ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಆ ರೀತಿ ಮಾಡಿರಬಹುದು ಅಂತ ನಾನು ಭಾವಿಸ್ಕೊಳ್ತೀನಿ ಏನೇ ಇರಲಿ ಕಾನೂನಿಗಿಂತ ಸಾಮರಸ್ಯದ ಬದುಕು ಭಾಳ ದೊಡ್ಡದು ಕಾನೂನಿನಲ್ಲಿ ನಾವು ವಿಜಯವನ್ನು ಸಾಧಿಸ್ಬೋದು ಆದರೆ ಮ ಭಕ್ತರ ಮನಸ್ಸನ್ನು ನಾವು ಅಲ್ಲಗಳ್ರೆ ಅಥವಾ ನೋಯಿಸಿದರೆ ಅದು ಕಾನೂನಿಂದ ಪಡೆದಂಥ ಜಯಕ್ಕಿಂತ ನೋವು ಮತ್ತೊಂದು ರೀತಿಯಲ್ಲಿ ನಮಗೆ ತಟ್ತದೆ ಅನ್ನುವಂತಹದ್ದನ್ನು ನಾವು ಯಾರು ಕೂಡ ಮರಿಬಾರದು ಅನ್ನುವಂಥದ್ದು ಆದ್ದರಿಂದ ಈ ಕಾನೂನಿಗೆ ಶ್ರೀಮಠ ಯಾವಾಗಲೂ ತನ್ನದೇ ಆಗಿರುವಂಥ ಕೊಡುಗೆಯನ್ನು ನೀಡ್ತಾ ಬಂದಿದೆ ಇಲ್ಲಿ ನಡೆದಿರುವಂತಹ ಅನೇಕ ನ್ಯಾಯ ತೀರ್ಮಾನಗಳು ಸಾಕ್ಷೀಭೂತವಾಗಿದ್ದಾವೆ ಹಾಗೆ ಪ್ರಾಣಿಗಳ ವಿಷಯದಲ್ಲಿ ಕೂಡ ಇಲ್ಲಿ ಪಂಚಾಯಿತಿ ಆಗಿದ್ದಂಥದ್ದು ಕೂಡ ಅತಿ ಅವಿಸ್ಮರಣೀಯವಾಗಿರುವಂತಹದ್ದು ಕೋಣನ ಪಂಚಾಯಿತಿ ಶ್ರೀಮಠದಲ್ಲಿ ನಡೀತು ಕೋಣ ಪಂಚಾಯತಿ ಯಾರಾದರೂ ಮಾಡ್ಯವರು ಉಂಟೆ ಅಂತಹ ಪಂಚಾಯಿತಿ ಮಠದಲ್ಲಿ ಆಯಿತು ಅಂತಂದರೆ ಆ ಮಠದ ಬಗ್ಗೆ ಇರುವಂತಹ ನಂಬಿಕೆ ಶ್ರದ್ಧೆ ಭಕ್ತಿ ಅನ್ನುವಂತಹದ್ದು ಬಹಳ ಮುಖ್ಯವಾಗಿದೆ ಆದ್ದರಿಂದ ಉಡುಪಿಯ ಮಠ ಆ ಮಠದ ಪಾವಿತ್ರ್ಯತೆಯನ್ನು ಹೊರಗೆ ತರಕ್ಕೆ ಪ್ರಯತ್ನ ಮಾಡಬೇಡಿ ಹಾಗೆ ಶ್ರೀಮಠದ ವಿಷಯವನ್ನು ಕೂಡ ಅದೇ ರೀತಿಯಾಗಿ ಗಂಭೀರವನ್ನು ಪರಿಣ ಗಂಭೀರವಾಗಿ ಪರಿಗಣಿಸಿ ಇಲ್ಲಿ ಸಂಘರ್ಷ ಬೇಡ ಸಾಮರಸ್ಯ ಬೇಕು ಅನ್ನುವಂತಹದ್ದು ನಮ್ಮ ರೇಣುಕಾಚಾರ್ಯರ ಅಭಿಪ್ರಾಯ ಆ ಅಭಿಪ್ರಾಯ ಎಲ್ಲರ ಅಭಿಪ್ರಾಯ ಅನ್ನುವಂತಹದ್ದನ್ನು ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕವಾಗಿ ಅದನ್ನು ಸ್ವಾಗತ ಮಾಡಿದರೆ ಆ ಸಂಘರ್ಷದ ಹಾದಿಗೆ ಇಳಿಯದೆ ಸಾಮರಸ್ಯದ ಹಾದಿಯಲ್ಲಿ ಬದುಕನ್ನು ಕಟ್ಕೊಳ್ಳೋಣ ನಿಮ್ಮ ಕಾರ್ಯಕ್ರಮಕ್ಕೆ ಬೇಕಾಗಿದ್ದಾಗ ಮಠದಿಂದ ತೆಗೆದುಕೊಂಡು ಹೋಗ್ಲಿಕ್ಕೆ ಏನೂ ಅಭ್ಯಂತರ ಇದ್ದಿಲ್ಲ ಆದರೆ ಸಮಸ್ಯೆ ಎಲ್ಲಿ ಉದ್ಭವ ಆಯಿತು ಅಂತ ಕೇಳಿದ್ರೆ ದಿಢೀರನೆ ಏನು ಮಠಕ್ಕೆ ಪ್ರಮಾಣ ಏನು ಮಾಲೀಕತ್ವದ ಪ್ರಮಾಣ ರದ್ದು ಮಾಡ್ಕೊಂಡು ಬಂದು ನೀವು ನಮಗೆ ಆನೆ ಬೇಕಂತ ಕೇಳಿದ ಕೂಡನೆ ಅದು ನಮ್ಮ ಮನಸ್ಸಿಗೆ ನೋವಾಯ್ತು ಅನ್ನುವಂತಹದ್ದು ಹಾಗೆ ಬಂದು ಕೇಳಿ ನಮ್ಮ ಕಾರ್ಯಕ್ರಮ ಇದೆ ನಮ್ಗೆ ಆನೆ ಒಂದ್ ವಾರ ಒಂದು ತಿಂಗಳ ಕೊಡ್ರಿ ಅಂತಂದ್ರೆ ನಾವು ಬೇಡ ಆಗಲ್ಲ ಯಾಕಂದ್ರೆ ಆ ಮಠವೂ ಅಷ್ಟೇ ಮಠ ಅಂತಂದ್ರೆ ಸಾರ್ವಜನಿಕರ ಹಿತಕ್ಕಾಗಿ ಸಾರ್ವಜನಿಕರ ಸುಖಕ್ಕಾಗಿ ಮಠಗಳಿರ್ತಾವೆ ಕೇವಲ ಒಬ್ಬ ವ್ಯಕ್ತಿಗಾಗಿ ಮಠಗಳು ಇರೋದಿಲ್ಲ ಅನ್ನುವಂಥದ್ದು ಈ ಮಠದಲ್ಲಿ ನಡೆದ್ರ ಕಾರ್ಯಕ್ರಮ ಆನೆಗೆ ಎಲ್ಲ ರೀತಿಯ ಪ್ರೀತಿಗೆ ಪಾತ್ರವಾಗಿದೆ ಅಲ್ಲಿ ಅವರು ಹೇಳೋ ಹಾಗೆ ಲಕ್ಷಾಂತರ ಜನರು ಉಡುಪಿ ಮಠಕ್ಕೆ ಬರ್ತಾರೆ ಆನೆ ನೋಡಿದ ಕೂಡ ಎಲ್ಲರಿಗೂ ಖುಷಿ ಆಗ್ತದೆ ಪ್ರಾಣಿಗಳು ನೋಡಿದರೆ ಯಾರಿಗೂ ಕೂಡ ದುಃಖ ಅನ್ನಿಸೋದಲ್ಲ ಎಲ್ಲರಿಗೂ ಖುಷಿ ಆಗ್ತದೆ ನಮ್ಮ ಮಠದಲ್ಲಿ ಆನೆಯೂ ಇದೆ ಒಂಟೆ ಇದೆ ಸಾಂದರ್ಭಿಕವಾಗಿ ಕುದುರೆಯೂ ಬರ್ತದೆ ಎಲ್ಲ ಪ್ರಾಣಿಗಳಿಗೆ ಅವಕಾಶವನ್ನು ಮಾಡಿಕೊಡ್ಬೇಕನ್ನುವಂಥ ಸಂಕಲ್ಪ ಕೂಡ ನಮ್ಮ ಮಠದ್ದಾಗಿದೆ ಆದರೆ ಕಾಲಾನುಕ್ರಮದಲ್ಲಿ ಅದನ್ನು ಮಾಡಬೇಕನ್ನುವಂಥ ವಿಚಾರವನ್ನು ನಾವು ಇಟ್ಕೊಂಡೇ ಈಗ ಆ ಆನೆಯನ್ನು ಇಲ್ಲಿ ತಗೊಂಬಂದಿದ್ದೀವಿ ಏನೆಲ್ಲ ಕಷ್ಟಗಳು ಆಗ್ತಾ ಇದ್ರು ಕೂಡ ಆ ಎಲ್ಲ ಕಷ್ಟಗಳನ್ನು ದೂರ ಮಾಡಿಕೊಳ್ತಾ ಆನೆ ಪ್ರೀತಿಯಿಂದ ಇಲ್ಲಿ ನೆಲೆ ನಿಂತಿದೆ ಎಲ್ಲರ ಹಾರೈಕೆಯೊಂದಿಗೆ ಎಲ್ಲರ ಪ್ರೀತಿಯೊಂದಿಗೆ ಇಲ್ಲಿ ನಿಂತ್ಕೊಂಡಿದೆ ಆ ಪ್ರೀತಿಗೆ ತಾವೆಲ್ಲ ರೀತಿಯ ಸಹಕಾರವನ್ನು ನೀಡ್ರಿ ನಿಮ್ಮ ಆನೆ ನಿಮ್ಮ ಆನೆ ಅಂತ ಭಾವಿಸ್ಕೊಡ್ರಿ ಇದು ಮಠದ ಭಕ್ತರ ಆನೆ ಆ ಮಠದ ಭಕ್ತರು ಬೇರೆ ಅಲ್ಲ ಹೊನ್ನಾಳಿ ಮಠದ ಭಕ್ತರು ಬೇರೆ ಅಲ್ಲ ಇಬ್ಬರು ಭಕ್ತರು ಕೂಡ ಅಲ್ಲಿದ್ದವರು ಅವರೇ ಇಲ್ಲಿದ್ದವರು ಇವರೇ ಹಾಗಾಗಿ ಎಲ್ಲರ ಪ್ರೀತಿಗೆ ಪಾತ್ರ ಆಗಿರುವಂಥ ಆನೆಗೆ ಯಾವುದೇ ರೀತಿಯಾಗಿರುವಂತಹ ತೊಂದರೆ ಆಗದಿರಲಿ ಕಾನೂನಿಗೆ ನೀವು ಯಾರು ಕೂಡ ಅವಕಾಶ ಮಾಡಿಕೊಡ್ಬೇಡ ಯಾಕಂತ ಕೇಳಿದ್ರೆ ಕಾನೂನು ಅನ್ನುವಂತಹದ್ದು ಎಲ್ಲರೂ ಗೌರವಿಸಬೇಕು ಆದರೆ ಕಾನೂನು ಒಮ್ಮೊಮ್ಮೆ ಪರವಾಗಬಹುದು ಪರವಾಗಿ ಆಗಬಹುದು ಅಥವಾ ವಿರೋಧವಾಗಿ ಆಗಬಹುದು ಆದರೆ ಆ ರೀತಿ ಆದಾಗ ಭಕ್ತರಿಗೆ ನೋವನ್ನು ತರುವಂತಹ ಆಗ್ತಿರ್ತವೆ ಅದಕ್ಕೆ ಅವಕಾಶ ಮಾಡಿಕೊಡಲಾಗದೆ ಈ ಸಮಸ್ಯೆಯನ್ನು ಗುರುಗಳ ಮುಂದೆ ಹರಿಕೆ ಮಾಡಿಕೊಡ್ರಿ ಗುರುಗಳ ಮನವೊಲಿಸ್ರಿ ಅವ್ರಿಗೂ ಕೂಡ ಇಲ್ಲಿ ನಡೆದಿರುವಂತಹ ಘಟನೆಗಳನ್ನು ವಿವರಿಸ್ರಿ ನಾವು ಒಂದೇ ದಿನಕ್ಕೆ ತಂದಂತಹ ಆನೆ ಅಲ್ಲ ಹಲವು ದಿನಗಳ ಪ್ರಯತ್ನದ ಫಲವಾಗಿ ಎಲ್ಲರ ಸಹಾಯವನ್ನು ಸಹಕಾರವನ್ನು ಪಡೆದುಕೊಂಡು ಆನೆಯನ್ನು ಇಲ್ಲಿ ಶ್ರೀಮಠಕ್ಕೆ ತರಲಾಗಿದೆ ಎಂದು ತಂದಾಗ ಬಹಳಷ್ಟು ಭಕ್ತರು ಆನೆ ಬಗ್ಗೆ ಭಾಳ ಕೆ ಬೇಸರದಿಂದ ಮಾತಾಡಿದರು ಯಾಕೆ ತಗೊಂಡು ಬಂದ್ರಿ ಬುದ್ಧಿ ಆನೆ ಇದಕ್ಕೆ ಬಿ ಪಿ ಇದೆ ಶುಗರ್ ಇದೆ ಗ್ಯಾಂಗ್ರಿಂಗ್ ಆಗಿದೆ ಯಾಕೆ ಬಂದ್ರಿ ಅಂತ ಕೇಳಿದಾಗ ನಮಗೂ ಆವಾಗ ಭಯ ಅನ್ನಿಸ್ತು ಹೌದಲ್ಲ ಇಂಥ ಪ್ರಾಣಿ ಯಾಕೆ ತಗೊಂಡ್ಬಂದ್ಬಿಟ್ಟೆ ಅಂತೇಳಿ ಯಾಕಂದರೆ ಮೂಕ ಪ್ರಾಣಿಗಳಿಗೆ ಅವ್ರು ಆಗ್ತದೆ ಅಂತ ನಮಗೆ ಗೊತ್ತಾಗದ ಆ ಸಮಯದಲ್ಲಿ ನಮಗೆ ವಿನಯ್ ಕುಮಾರ್ ಡಾಕ್ಟರ್ ವಿನಯ್ ಕುಮಾರ್ ಆನೆಯನ್ನು ನೋಡ್ಕೊಳ್ತಿದ್ರು ಅವರು ನಮಗೆ ಭಾಳ ಭರವಸೆಯನ್ನು ಕೊಟ್ಟಿದ್ರು ಏನೇ ಬಂದರೂ ಕೂಡ ನಾನು ಚಿಕಿತ್ಸೆ ಕೊಡ್ತೀನಿ ನೀವೇನು ಭಯ ಪಡಬೇಡ್ರಿ ಅಂತ ಹೇಳಿದರು ಅದೇ ರೀತಿಯಾಗಿ ಅವರು ಬಂದು ಮೇಲೆ ಕಾಲ ಕಾಲಕ್ಕೆ ಬಂದಾಗ ಫೋನ್ ಮಾಡಿದ ಕೂಡಲೇ ಒಂದು ತಾಸಿನೊಳಗೆ ಇಲ್ಲೇ ಬಂದುಬಿಡ್ತಿದ್ರು ಯಾಕಂದರೆ ಅವರು ಇಲ್ಲೇ ಶಿವಮೊಗ್ಗದಲ್ಲಿದ್ದರು ಫೋನ್ ಮಾಡಿದ ಕೂಡಲೇ ಬೇಗನೆ ಬರ್ತಿದ್ರು ಅದಕ್ಕೆಲ್ಲ ರೀತಿ ಚಿಕಿತ್ಸೆ ಪಟ್ಟ ಬಳಿಕ ತಂದಾಗ ನಾಲ್ಕು ಟನ್ ಇತ್ತು ಈಗ ಎಂಟು ಟನ್ ಆಗಿದೆ ಅನ್ನುವಂತಹದ್ದು ವಿಶೇಷವಾಗಿ ಅವರು ವೈದ್ಯಾಧಿಕಾರಿಗಳು ಹೇಳ್ತಾರೆ ಇಷ್ಟು ತೂಕ ಮಾಡಬೇಡಪ್ಪ ಮಾವುತನಿಗೆ ಹೇಳ್ತಾರೆ ಇಷ್ಟು ತೂಕ ಮಾಡಬೇಡ ತೂಕ ಕಡಿಮೆ ಮಾಡು ಅಂತ ಹೇಳ್ತಾರೆ ಅಂದ್ರೆ ಅಷ್ಟು ಜೋಪಾನವಾಗಿ ಕಾಪಾಡ್ತಾರೆ ಈ ಪರಿಸರಕ್ಕೆ ಚೆನ್ನಾಗಿ ಹೊಂದ್ಕೊಂಡಿದೆ ಮತ್ತೆ ಅಲ್ಲಿ ಹೋಗಿಬಿಟ್ರೆ ಅಲ್ಲಿಯ ಪರಿಸರ ಮೊದಲೇ ಉಷ್ಣಾಂಶ ಹೇಳಿ ಕೇಳಿ ಸಮುದ್ರದ ದಂಡೆಗಿರುವಂತಹ ಇರುವಂತಹ ಪಟ್ಟಣದ ಅಂಥ ಪರಿಸರದಲ್ಲಿ ಆ ಪ್ರಾಣಿ ಹೊಂದ್ಕೊಳ್ಳಿಕ್ಕೆ ಬಹಳ ಕಷ್ಟ ಅನ್ನಿಸ್ತದೆ ಯಾಕಂದ್ರೆ ಎರಡು ಸಾರಿ ಅಲ್ಲಿಗೆ ಹೋದಾಗ ಕೂಡ ಅಲ್ಲಿ ಹೊಂದಿಕೊಳ್ಳಿಕ್ಕೆ ಕಷ್ಟ ಆಯ್ತು ಎರಡು ಸಲ ಹೋಗಿ ಕೂಡ ಅಲ್ಲಿ ವಿಫಲವಾಗಿ ಮತ್ತೆ ಸಕ್ಕರೆ ಬೈಲಿ ಅಲ್ಲಿಗೆ ಚಿಕಿತ್ಸೆಗೆ ಬಂತು ಆ ಚಿಕಿತ್ಸೆ ಎಲ್ಲ ರೀತಿಯ ಚಿಕಿತ್ಸೆ ಆದ ಬಳಿಕ ಅದನ್ನ ಅಲ್ಲಿ ಸಾಕ್ಲಿಕ್ಕೆ ಅವರಿಂದ ಸಾಧ್ಯ ಆಗಲಿಲ್ಲ ಅನ್ನುವಂಥ ಅಭಿಪ್ರಾಯ ಬಂದ ಬಳಿಕ ಗುರುಗಳ ಮನವೊಲಿಸಿ ನಮ್ಮ ಕ ರೇಣುಕಾಚಾರ್ಯರು ಶಾಂತನಗೌಡರು ಉಮ್ಮಣ್ಣವರು ನಮ್ಮ ಸುರೇಶ ಕುಮಾರಸ್ವಾಮಿ ಮಂಜಣ್ಣ ಎಲ್ಲರೂ ಕೂಡ್ಕೊಂಡು ಹೋಗಿ ಆನೆಯನ್ನು ತಗೊಂಡು ಬಂದಿರೋದು ಆಗ ಪ್ರೀತಿಯಿಂದ ಗುರುಗಳು ಬಿಟ್ಟುಕೊಟ್ಟಿದ್ದಾರೆ ಇಷ್ಟೆಲ್ಲ ಪ್ರೀತಿ ವಿಶ್ವಾಸದಿಂದ ಬಂದಿರತಕ್ಕಂಥ ಆನೆಗೆ ಇವತ್ತಾಕ ಇಷ್ಟು ರೀತಿಯ ಆ ಒಂದು ಒತ್ತಡ ಅನ್ನುವಂಥದ್ದು ಅದು ಯಕ್ಷ ಪ್ರಶ್ನೆ ಆಗ್ತದೆ ಆ ಪ್ರಶ್ನೆಗೆ ಉತ್ತರ ಹುಡುಕೋದು ನಾನು ಇಷ್ಟಪಡೋದಿಲ್ಲ ಆ ಪ್ರಶ್ನೆಯನ್ನು ಮತ್ತೆ ಮತ್ತೆ ಪುನಃ ನೀವು ಅದನ್ನು ಬಳಸಲಿಕ್ಕೆ ಪ್ರಯತ್ನ ಮಾಡಬೇಡಿ ಬಂದಿರತಕ್ಕಂಥ ಅಧಿಕಾರಿಗಳು ಹೇಳೋದಿಷ್ಟೇ ಈ ಮಠ ಮಠಗಳ ಸಂಬಂಧ ಅನ್ಯೋನ್ಯವಾಗಿರಬೇಕು ಅನ್ಯೋನ್ಯವಾಗಿರಬೇಕು ನಿರಂತರವಾಗಿರಬೇಕು ಗುರು ಗುರುಗಳ ಮಧ್ಯದಲ್ಲಿ ಬಾಂಧವ್ಯ ಬೆಸಿಗೆ ಆಗಿರಬೇಕು ಆ ಪ್ರಯತ್ನಕ್ಕೆ ನೀವು ಸಹಕಾರ ನೀಡ್ರಿ ಅನ್ನುವಂಥ ಮಾತನ್ನು ತಿಳಿಸಿ ಮತ್ತೊಂದು ಮಾತು ಏನಂತ ಕೇಳಿದರೆ ನೀವು ಒತ್ತಾಯಪೂರ್ವಕವಾಗಿ ಏನಾದರೂ ನೀವು ಆನೆಯನ್ನು ತೆಗೆದುಕೊಂಡು ಹೋಗ್ಬೇಕಂತ ಅಪೇಕ್ಷೆ ಪಟ್ಟರೆ ಭಕ್ತ ನಾನು ಮೊದಲೇ ಹೇಳಿದ್ದೀನಿ ನಾನು ತರಬಹುದು ನಾನು ಒಪ್ಕೊಳ್ಬೋದು ನನ್ನ ಭಕ್ತರು ಒಪ್ಕೊಳ್ಳೋಕ್ಕಾಗಲ್ಲ ಆಗಲ್ಲ ಮಾತು ಹೇಳಿದೆ ಭಕ್ತನ ಸ್ಯಾರ್ ಸೇರ್ಸೋದು ಬೇಡ ಅಂತ ನಾನು ಮೊದಲೇ ಹೇಳಿದ್ದೆ ಯಾಕಂದ್ರೆ ಇಷ್ಟು ಜನ ಭಕ್ತರು ಬಂದರೆ ಇವತ್ತು ಇಷ್ಟು ಜನ ಈಗ ನಾವು ಕರೀರ್ದನೇ ಇಷ್ಟು ಅಂತಂದರೆ ಇನ್ನು ಈ ಸ್ವಲ್ಪ ಇವಾಗಾಗಲೇ ಪ್ರಚಾರ ಆಗಿಬಿಡ್ತು ಪ್ರಚಾರ ಆಯ್ತು ಅಂತಂದ್ರೆ ಮತ್ತೆ ಸಂಘರ್ಷದ ಹಾದಿ ಹಿಡಿಬೇಡ ಸಂಘರ್ಷದ ಹಾದಿ ಹಿಡಿಯುವ ಬದಲು ಸಾಮರಸ್ಯದಿಂದ ಹೊಂದಾಣಿಕೆ ಮೇಲೆ ಇದು ಒಂದು ಪ್ರಯತ್ನ ಇದೊಂದು ಸಮಸ್ಯೆಯನ್ನು ಬಗೆಹರಿಸುವಂಥ ಪ್ರಯತ್ನ ಉಡುಪಿ ಶ್ರೀಮಠ ಉಡುಪಿ ಶ್ರೀಮಠದ ಅಧಿಕಾರಿ ವರ್ಗದವರು ಮಾಡಬೇಕನ್ನುವಂತಹ ಕಳಕಳಿಯ ಮಾತುಗಳನ್ನು ಈ ಸಂದರ್ಭದಲ್ಲಿ ತಿಳಿಸಿ ನೀವು ಭಾಳಷ್ಟು ಅಭಿಮಾನದಿಂದ ಮಠದ ಮೇಲಿಟ್ಟಿರುವಂಥ ಅಭಿಮಾನ ಆನೆಯ ಮೇಲಿಟ್ಟಿರುವಂಥ ಪ್ರೀತಿ ಇಷ್ಟೆಲ್ಲ ನೀವು ಬಂದು ಏನಾದರೂ ಮಾಡಿ ಸದಾಯಾಗ ತಾವು ಇಲ್ಲಿ ಉಳಿಸ್ಕೊಡ್ಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾಯಿದ್ರಲ್ಲ ನೀವು ಎಲ್ಲರಿಗೂ ಆ ಚನ್ನೇಶ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಕಾಪಾಡಲಿ ಅಂತ ತಿಳಿಸ್ತಾ ನಾಳೆಯಿಂದ ವಿಜಯದಶಮಿ ಹನ್ನೊಂದು ದಿನಗಳ ಪರ್ಯಂತವಾಗಿ ಶ್ರೀಮಠದಲ್ಲಿ ವಿಶೇಷವಾದ ಕಾರ್ಯಕ್ರಮಗಳು ನಡೀತಾವೆ ಆ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮೆಲ್ಲರಿಗೂ ಆಧಾರದ ಸ್ವಾಗತ ಮತ್ತೊಮ್ಮೆ ಸ್ವಾಗತ ನಮ್ಮ ಮಾತಿಗೆ ವಿರಾಮ ಕೊಡ್ತಾ ಇದ್ದಾರೆ